Hi, ನಮಸ್ತೆ, welcome back to my channel. ಇವತ್ತು ನಾವು ಮಾಡ್ತಿರುವಂಥ ಹೆಲ್ತಿ ಬೆನಿಫಿಟ್ಸ್ ಇರುವಂಥ ಎಳ್ಳು ಸುಸ್ಲು ಅಥವಾ ಎಳ್ಳು ಪುಡಿ ಅಂತೇಳಿ ಕರಿತೀವಿ. ಇದಕ್ಕೆ ನಾವು ಬಳಸ್ತಿರುವಂಥದ್ದು ಒಂದು ಬಟ್ಲಷ್ಟು ಕರಿ ಎಳ್ಳನ್ನು ನಾನು ತೊಗೊಂಡಿದ್ದೀನಿ. ಇದು ನೀಟಾಗಿರುವಂತಹ ಎಳ್ಳು, ಯಾವುದೇ ಕಲ್ಲು ಏನೂ ಇಲ್ಲದೆ ಇರೋವಂಥದ್ದು, ಶುದ್ಧವಾಗಿರುವಂಥ ಎಳ್ಳನ್ನು ತೊಗೋಬೇಕು. ಅದನ್ನು ನಾವು ಒಂದು ಫ್ರೈ ಪ್ಯಾನ್ಗೆ ಹಾಕ್ಬಿಟ್ಟು ಅದನ್ನು ಚಿಟಪಟ ಅನ್ನೋ ತನಕ, ಸೌಂಡ್ ಬರೋ ತನಕ ಅದನ್ನು ಹುರಿಬೇಕು. ಈಗ ನೋಡಿ, ಸ್ಟವ್ನ ಆನ್ ಮಾಡ್ಕೊಂಡಿದ್ದೀನಿ, ಅದನ್ನು ಹುರಿಯೋದಕ್ಕೆ ಬಿಡ್ತಾಯಿದ್ದೀನಿ. ಈಗ ಎಳ್ಳು ಬಿಸಿ ಆಗ್ತಾಯಿದೆ. ಈ ಎಳ್ಳಲ್ಲಿ ತುಂಬ ಆರೋಗ್ಯಕರವಾದಂತಹ ಅಂಶಗಳಿದೆ. ಇದನ್ನು ಮೇಯ್ನಾಗಿ ನಾವು ಚರ್ಮ ರೋಗ ಇರುವಂಥ ಸಮಸ್ಯೆ ಇರುವಂಥವ್ರಾಗಿರ್ಬೋದು, ಅಥವಾ ಶುಗರ್ ಲೆವೆಲ್ ಜಾಸ್ತಿ ಇರೋರಾಗಿರ್ಬೋದು, ಅಥವಾ ಬಿ ಪಿ ಇರೋರಾಗಿರ್ಬೋದು, ಥೈರಾಯ್ಡ್ ಸಮಸ್ಯೆ ಇರುವವರಾಗಿರ್ಬೋದು, ಅಥವಾ ಸಂಧಿವಾತ ಆ ಥರ ಎಲ್ಲ ಪ್ರಾಬ್ಲಮ್ ಅನುಭವಿಸ್ತಿರೋವಂಥವ್ರು ವಾ ವೀಕ್ಲಿ ಒಂದು ಸತಿ, ವಾರಕ್ಕೆ ಒಂದು ಸತಿ ನೀವು ಈ ಎಳ್ಳು ಪುಡಿನ ಬೆಲ್ಲದ ಜೊತೆ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಲಾಭ ಇದೆ. ನೀವು ಈ ಎಳ್ಳು ಪುಡಿನ ಅದು ಹೆಚ್ಚು ಬಳಸೋದ್ರಿಂದ ತುಂಬ ಹೆಲ್ತಿ ಬೆನಿಫಿಟ್ಸ್ ಇದೆ. ನೀವು ಸಹ ಮನೆಯಲ್ಲಿ ಈ ಥರ ಎಳ್ಳನ್ನು, ಕರಿ ಎಳ್ಳನ್ನು ಹುರಿದ್ಬಿಟ್ಟು ಅದನ್ನು ನೀವು ಬೆಲ್ಲದ ಜೊತೆ ಮಿಶ್ರಣ ಮಾಡಿಕೊಂಡು ತಿನ್ನೋದ್ರಿಂದ ಹೆಚ್ಚು ಆರೋಗ್ಯಕ್ಕೆ ಲಾಭವನ್ನು ಇದೆ. ಬೆಲ್ಲನ ಎಳ್ಳು ಜೊತೆ ತಿನ್ನೋದ್ರಿಂದ ಕ್ಯಾಲ್ಶಿಯಂ ಅಂಶವೂ ಸಹ ಹೆಚ್ಚುತ್ತೆ. ಆ ರೀಸನ್ಗೋಸ್ಕರ ನೀವು ಎಳ್ಳು ಮತ್ತು ಬೆಲ್ಲನ ಉಪಯೋಗಿಸಿ. ಹಿಂಗೆ ಹಿಂಗೆ ಹುರಿದಿರೋ ಎಳ್ಳು ಜೊತೆ ಬೆಲ್ಲನಾದರೂ ಹಾಕ್ಕೊಂಡು ತಿನ್ಬೋದು, ಅಥವಾ ಮಿಕ್ಸಿ ಜಾರಲ್ಲಿ ಬೆಲ್ಲ ಹಾಕ್ಕೊಂಡು ಪುಡಿ ಮಾಡಿ ಸಹ ನೀವು ಈ ಎಳ್ಳನ್ನು ರೂಪದಲ್ಲಿ ತಿನ್ಬೋದು. ಈಗ ನೋಡಿ, ಒಂದು ಬಟ್ಲಷ್ಟು ನಾನು ಹುರಿದಿರುವಂಥ ಎಳ್ಳು ತೊಗೊಂಡಿದ್ದೀನಿ. ಈ ಹುರಿದಿರೋವಂಥ ಎಳ್ಳನ್ನು ಉಪಯೋಗಿಸೋದ್ರಿಂದ ಇನ್ನೂ ರುಚಿಯಾಗೂ ಸಹ ಇರುತ್ತೆ. ಅದಕ್ಕೆ ನಾನು ನೋಡಿ ಮೂರಿಂದ ನಾಲ್ಕು ಸ್ಪೂನು ಬೆಲ್ಲವನ್ನು ತೊಗೊಂಡಿದ್ದೀನಿ. ಎರಡನ್ನೂ ಸಹ ನಾವು ತೀರಾ ನಯಸ್ಸಾಗಿ ಪುಡಿ ಮಾಡಬಾರ್ದು, ತರಿ ತರಿಯಾಗಿರಲಿ. ಈಗ ನಾನು ಅದನ್ನು ತರಿ ತರಿಯಾಗಿ ಪುಡಿ ಮಾಡಿಟ್ಕೊತೀನಿ. ಇದನ್ನೆಲ್ಲ ನೀವು ಅಟ್ಲೀಸ್ಟ್ ವೀಕ್ಲಿ ಒಂದು ಸತಿ, ತಿಂಗ್ಳಿಗೆ ಒಂದು ಮೂರು ನಾಲ್ಕು ಸತಿ ಉಪಯೋಗಿಸ್ ಉಪಯೋಗಿಸೋದ್ರಿಂದ ಹೆಚ್ಚು ಆರೋಗ್ಯಕ್ಕೆ ಒಳ್ಳೆಯದು. ಇದು ಎಣ್ಣೆ ಅಂಶ ಬಾಡಿಗೆ ಹೋಗೋದ್ರಿಂದ ಹೆಚ್ಚು ಆರೋಗ್ಯಕ್ಕೆ ಒಳ್ಳೆಯದು. ನೀವು ಸಹ ಮನೇಲಿ ಈ ಥರ ಎಳ್ಳು ಪುಡಿನ ವಾ ತಿಂಗಳಲ್ಲಿ ಒಂದು ಮೂರು ನಾಲ್ಕು ಸತಿ, ವಾರಕ್ಕೆ ಒಂದು ಸತಿನ ನೀವು ಉಪಯೋಗಿಸಿ ನಿಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳಿ. ಈಗಿನ ಬಿ ಪಿ ಶುಗರ್ ಇರೋರಂತೂ ಆಲ್ಮೋಸ್ಟ್ ಈ ಎಳ್ಳನ್ನು ಉಪಯೋಗಿಸೋದ್ರಿಂದ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.